ನಾನು ಇವತ್ತೇನು nirmala sitharaman ಅವರು ಕೇಂದ್ರ ಸರ್ಕಾರದ budget ಮಂಡಿಸಿದ್ದಾರೆ, ಇದನ್ನು ತರಿಸ್ಕೊಂಡು ಪ್ರತಿ ಲೈನು ಓದಿದ್ದೀನಿ, ಎವ್ರಿ ಲೈನ್ ಓದಿದ್ದೀನಿ. ಇದನ್ನು ವಾಪಸ್ಸು ನಮ್ಮ ಎಂ ಪಿಗಳಿಗೂ ಕೊಟ್ಟಿದ್ದಾರೆ, ಬಿ ಜೆ ಪಿ ಎಂ ಪಿಗಳಿಗೂ ಕೊಟ್ಟಿದ್ದಾರೆ, ಇಡೀ ದೇಶದ ಮುಂದೆ ಓದಿದ್ದಾರೆ. ಸೆಂಟ್ರಲ್ ಮಿನಿಸ್ಟರ್ಸು ಕೂಡ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ಕೇಂದ್ರ ಮಂತ್ರಿಗಳು ಮತ್ತು ಎಂ ಪಿಗಳೇ ಹೇಳಬೇಕು, ನಿಮ್ಮ ರಾಜ್ಯಕ್ಕೆ ಏನು ಕೊಡುಗೆ ತಂದಿದ್ದೀರಿ, ನಮ್ಮ ರಾಜ್ಯಕ್ಕೆ ಏನು ಅನುಕೂಲ ಆಗಿದೆ ಅಂತೇಳಿ ಎಂ ಪಿಗಳು ಮತ್ತು ಸೆಂಟ್ರಲ್ ಮಿನಿಸ್ಟರ್ಗಳು ಈ budget ಬಗ್ಗೆ ಅವರೇ ಏನಾದ್ರು ಲಾಭ, ಏನು ಲಾಭ ಇದೆ ಅಂತ ಅವರೇ ಹೇಳ್ಬೇಕು ನಮಗೆ. ಸೊ ನಾನು ಇಷ್ಟು ನಮಗೆ ನಿರಾಶೆ ಉಂಟು ಮಾಡ್ತಾರೆ ಅಂತ ನಾನು ಬಯಸಿರಲಿಲ್ಲ. ನಮ್ಮ ರಾಜ್ಯದಿಂದ ಎಮ್ ಎಲ್ ಎಗಳಿಂದ ಆಯ್ಕೆಯಾಗಿ ಹೋಗಿ ಬಹುಶಃ ಇಷ್ಟು ನಮಗೆ ನೆಗ್ಲೆಕ್ಟ್ ಮಾಡ್ತಾರೆ ಅಂತ. ನಾನು ಬೇರೆ ರಾಜ್ಯಗಳ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೂ ಹೋಗೋದಿಲ್ಲ, ಅವಶ್ಯಕತೆ ಇಲ್ಲ. ನಮ್ಮ ಯಾವ major sector highest second highest tax Karnataka ರಾಜ್ಯದಿಂದ ಹೋಗ್ತಾ ಇದೆ. ಹೈಯೆಸ್ಟ್ ಟ್ಯಾಕ್ಸ್ ಹೋಗ್ಬೇಕಾದ್ರೆ ಸೆಕೆಂಡು, ಆಮೇಲೆ ಎಕ್ಸ್ಪೋರ್ಟಲ್ಲಂತೂ ನಾವೇ ಇದ್ದೀವಿ, ನಮ್ಮ I T ಎಕ್ಸ್ಪೋರ್ಟ್ಸಲ್ಲಂತೂ ನಾವೇ ಇದ್ದೀವಿ. ನಾನು ಅಟ್ಲೀಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗೆ ಏನಾದ್ರು ಒಂದು ನಮಗೆ ಸಹಕಾರ ಕೊಡ್ತಾರೆ ಅಂತೇಳಿ ಇದೆ. ನಾನು ಮುಂಚಿತವಾಗಿ ಕೇಳಿದ್ದು, ನಾವು ರಿಕ್ವೆಸ್ಟು ಮಾಡಿದ್ದು, ಎಲ್ಲ ಸಂದರ್ಭದಲ್ಲೂ ಹೇಳಿದ್ದು, ಅನೇಕ ಸಂದರ್ಭದಲ್ಲಿ ನಮ್ಮ ಪ್ರೈಮ್ ಮಿನಿಸ್ಟ್ರಿಗೂ ರಿಕ್ವೆಸ್ಟ್ ಮಾಡಿದ್ರು, ಚೀಫ್ ಮಿನಿಸ್ಟ್ರು, ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಫೈನಾನ್ಸ್ ಮಿನಿಸ್ಟ್ರಿಗೂ ಮಾಡಿದ್ವಿ. ಬಟ್ ಈಗೇನು ಎಲೆಕ್ಷನ್ ಹತ್ರ ಇಲ್ಲ ಅಂತ ತಿಳ್ಕೊಂಡೋ ಏನೋ, ಯಾವುದೋ ಅನೌನ್ಸ್ಮೆಂಟ್ ಅಂತೂ ಮಾಡಿಲ್ಲ. ನಮಗಂತೂ ಕರ್ನಾಟಕಕ್ಕೆ ಎಲ್ಲ ಥರದಲ್ಲೂ ಅನ್ಯಾಯ ಆಗಿದೆ. ಆಮೇಲೆ ಈ ಏನು ಹನ್ನೆರಡು ಲಕ್ಷ ಟ್ಯಾಕ್ಸ್ ಅಂತ ಬೆನಿಫಿಟ್ ಅಂತ ಹೇಳ್ತಾರಲ್ಲ, ಅದೇನು that is not a big thing. ಆ ನಂಬರ್ಸು ಭಾಳ ಕಡಿಮೆ. ಎಷ್ಟು ಜನ ಟ್ಯಾಕ್ಸ್ ಕಟ್ಟೋರಿದ್ದಾರೆ? ಬರೀ ಒಂದು ಐದಾರು ಪರ್ಸೆಂಟು ಟ್ಯಾಕ್ಸು ಸ್ಯಾಲ್ರಿಡ್ ಎಂಪ್ಲಾಯೀಸು ಅವರು ಇವರು ಒಂದಷ್ಟು ಕಟ್ಬೋದು. ಮೊದಲೇ ಏಳು ಲಕ್ಷಕ್ಕಿತ್ತು, ಈಗ ಜ ಬೆಲೆ ಏರಿಕೆಯೂ ಜಾಸ್ತಿ ಆಗಿದೆ, ಅವ್ರಿಗೂ ಕೂಡ ಡಿ ಎಗಳು ಮತ್ತೊಂದೆಲ್ಲ ಜಾಸ್ತಿ ಆಗಿರ್ತದೆ. ಅದೇನು ದೊಡ್ಡ ಬೆನಿಫಿಟ್ಟು ಅಂತ ನಾನು ಹೇಳೋದಿಲ್ಲ. ಮಧ್ಯ ಗುಸುಗುಸು ಏನಂತಂದರೆ ಟ್ಯಾಕ್ಸ್ ಸ್ಲ್ಯಾಬೇ ತೆಗೆದಾಕ್ಬಿಡ್ತೀವಿ ಅಂತ ಒಂದು ಮಧ್ಯ ಮಾತುಕತೆ ನಡೀತಾ ಇತ್ತು, ಅದು ಯಾವುದೂ ಕೂಡ ಆಗಿಲ್ಲ. ಸೊ ಸುಮ್ಮನೆ ಒಂದು budget ಓದಬೇಕು, ಓದಿದ್ದಾರೆ ಅಷ್ಟೇ. ಯಾವ ಸೆಕ್ಟರ್ಗೂ ಅನುಕೂಲ ಆಗಿದ್ದನ್ನು ನಾನು ನೋಡಲಿಲ್ಲ. ಅಗ್ರಿಕಲ್ಚರ್ಗೂ ಇಲ್ಲ, ಇಲ್ಲ ಯೂತ್ ಎಂಪ್ಲಾಯ್ಮೆಂಟಲ್ಲೂ ಇಲ್ಲ, ಇಲ್ಲ ಇನ್ಫ್ರಾಸ್ಟ್ರಕ್ಚರು ನನಗೇನು ಕಾಣ್ತಾ ಇಲ್ಲ.
ಇವತ್ತಿನ budget ಅಲ್ಲಿ budget ಅಲ್ಲಿ ಲಾಸ್ಟ್ ಟೈಮ್ ಆಂಧ್ರ ಪ್ರದೇಶಕ್ಕೆ ಜಾಸ್ತಿ ಆದ್ಯತೆ ಕೊಟ್ಟಿದ್ರು, ಈ ಬಾರಿ ಬಿಹಾರಕ್ಕೆ
ವಿಫಲ ಆಗಿದೆ ಅನ್ನುವಂತಹ ಮಾತು.
ಬಿಹಾರ್
ಜಾಸ್ತಿ ಆದ್ಯತೆ ಕೊಟ್ಟಿದ್ದಾರೆ.
ನಾನು ಅದನ್ನು ಮಾತಾಡೋಕ್ಕೆ ಹೋಗೋದಿಲ್ಲ. ಬೇರೆ ರಾಜ್ಯದ ಸುದ್ದಿ ನನಗೆ ಬೇಡ. ಈಗ ನಮ್ಮ ಕರ್ನಾಟಕಕ್ಕೂ ಕೊಟ್ಟಿದ್ರು ಎಲೆಕ್ಷನ್ ಟೈಮ್ಗೆ ಐದು ಸಾವಿರದ ನಾನ್ನೂರು ಕೋಟಿ ಕೊಡ್ತೀವಿ ಅಂತ ಓದಿದ್ರು ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ. ಏನಾದ್ರು ಕೊಟ್ರಾ? ಈಗ it is a political decision. ಹಂಗೆ ಅದಕ್ಕೂ ಆಗಬಹುದು ಅಂತ ನಾನು ನಿರೀಕ್ಷೆ ಮಾಡ್ಕೊಂಡಿದ್ದೀನಿ.
ಸರ್, ಬೆಂಗಳೂರಿಗೆ ಹೆಚ್ಚಿನದಾಗಿ ನಿರೀಕ್ಷೆಯನ್ನ ಮಾಡ್ತಾ ಇದ್ವಿ, ಅದ್ರದ್ದೆಲ್ಲೂ ಕಾಣಿಸ್ತಿಲ್ಲ ಅದು.
ಬ್ರ್ಯಾಂಡ್ ಬೆಂಗಳೂರು ಇರ್ಬೋದು, ಮತ್ತೊಂದು ಕಡೆ ಗ್ರೇಟರ್ ಬೆಂಗಳೂರಿಗೆ ಏನಾದರೂ.
ಅವ್ರಿಗೆ ಇಷ್ಟು ಸಿ ಹಿಂದೆ ಎಲ್ಲ ವಾಜಪೇಯಿ ಇದ್ದಾಗ ಬೆಂಗಳೂರನ್ನು, ದೇಶವನ್ನು ಬೆಂಗಳೂರು ಮುಖಾಂತರ ನೋಡ್ತಾರೆ ಅಂತ ಹೇಳ್ತಾ ಇದ್ರು. ಈಗ ಆ ಕಾಲ ಹೊಂಟೋಯ್ತು.
ಅಂದರೆ ಬ್ರ್ಯಾಂಡ್ ಬೆಂಗಳೂರು ಕಾನ್ಸೆಪ್ಟ್, ಮತ್ತೊಂದು ಕಡೆ ಗ್ರೇಟರ್ ಬೆಂಗಳೂರು ಅಂತ ಹೇಳ್ತೀರಿ. ಅದಕ್ಕೆ ಏನಾದರೂ ಸೆಂಟ್ರಲ್ದು
ಅದೇ ಬೇರೆ, ಗ್ರೇಟರ್ ಬ್ಯಾಂಗ್ಳೂರು ಇಶ್ಯೂನೇ ಬೇರೆ, ಬ್ರ್ಯಾಂಡ್ ಬೆಂಗಳೂರು ಇಶ್ಯೂ.
ಏನಾದರೂ ಸೆಂಟ್ರಲ್ದು ಅಸಿಸ್ಟೆಂಟ್ ಏನಾದರೂ ಕೇಳಿದರೆ ಈ ಹಿಂದೆ ತಾವೆಲ್ಲ ಭೇಟಿಯಾಗಿರಿ ಕೇಂದ್ರ ಮಿನಿಸ್ಟರ್ನ, ಪ್ರಧಾನಿಗಳು?
ಕೇಳಿ ಕೇಳ ಕೇಳೆಲ್ಲ ನೀವು ನಾ ರಿಲೀಸ್ ಮಾಡಿದ್ನಲ್ಲ, ಎಲ್ಲ ಏನೇನು ಕೇಳಿದ್ದೀನಿ ಅಂತ ಎಲ್ಲ ರಿಸೀವ್ ರಿಸೀವ್ ಮಾಡೋದು. ಗ್ರೇಟರ್ ಬೆಂಗಳೂರಿಗೇನು ಅವ್ರದ್ದು ಅವಶ್ಯಕತೆ ಇಲ್ಲ, ಬೆಂಗಳೂರಿಗೆ ಅವಶ್ಯಕತೆ ಇದೆ. ಗ್ರೇಟ್
ಸರ್, ಈಗ ಡೆಲ್ಲಿ ಚುನಾವಣಾ ಪ್ರಚಾರದಲ್ಲಿ ಮಾಡಿದ್ರಿ, ಹೇಗಿದೆ ಸರ್ ವಾತಾವರಣ?
ಇಲ್ಲಿ ಮತದಾರರೆಲ್ಲ ಭಾಳ ಗೌಪ್ಯವಾಗಿದ್ದಾರೆ.
ಎಷ್ಟು ವಿಶ್ವಾಸ ಇದೆ?
ಇಲ್ಲಿ ಭಾಳ ಗೌಪ್ಯ ಇದೆ ಮತದಾರರು. ಏನು ತೀರ್ಮಾನ ಮಾಡ್ತಾರೆ ನಾನು ಈಗ ಸದ್ಯಕ್ಕಿನ್ನ ಹೇಳಕ್ಕೆ ಹೋಗಲ್ಲ. ನಮ್ಮ ಅಭ್ಯರ್ಥಿಗಳು, ನಮ್ಮ ಕಾರ್ಯಕರ್ತರು ಎಲ್ಲ ಭಾಳ ವಿಶ್ವಾಸದಿಂದ ಇದ್ದಾರೆ. ಭಾಳ ಜನ ಸೀನಿಯರ್ ಸಿಟಿಸನ್ಸ್ ಎಲ್ಲ ಮನೆಯಿಂದ ಈಚೆ ಬಂದು ನಮ್ಮ ಅಭ್ಯರ್ಥಿಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನೋಡಿದ್ದೇನೆ. ನಿನ್ನೆ ಪ್ರಿಯಾಂಕಾ ಗಾಂಧಿ ಅವ್ರ ಕಾನ್ಸ್ಟಿಟ್ಯೂನ್ಸಿ ಒಂದು ಹತ್ತು ಸಾವಿರ ಹೋಗಿದ್ರು, ಒಂದು ಹತ್ತು ಸಾವಿರಕ್ಕೂ ಹತ್ತು ಹದಿನೈದು ಸಾವಿರ ಜನ ಮೇಲೆ ಇದ್ದಿದ್ದು ನಾನು ನೋಡಿದ್ದೇನೆ. ಸೊ ಇವತ್ತು ರಾಹುಲ್ ಗಾಂಧಿ ಅವರು ಕೆಲ ಕಡೆ ಹೋಗಿದ್ದಾರೆ, ಅಲ್ಲೂ ಜನ ಹೆಚ್ಚಿಗೆ ಸೇರ್ತಾ ಇದ್ದಾರೆ. ಸೊ ಇವೆಲ್ಲ ನೋಡಿದ್ರೆ ಒಂದು ವಿಶ್ವಾಸ ಮೂಡ್ತಾ ಇದೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ. ಹೊಸ ಚಿಗುರು ಪ್ರಾರಂಭ ಆಗ್ತಾ ಇದೆ.
Sir R sir R Ashok ಅವರು ಹೇಳಿದ್ದಾರೆ, ನವೆಂಬರ್ ಹದಿನೈದು ಅಥವಾ ಹದಿನಾರನೇ ತಾರೀಕು ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ರಾಜ್ಯದಲ್ಲಿ, ಇದು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಅಂತ ಹೇಳಿದ್ದಾರೆ.
Sir, B R Patil.
ಓಕೆ, ಅಸ್ಟ್ರಾಲಜರ್ನ ನಾನು ಅವರು ಅಷ್ಟ ಅವ್ರನ್ನೇ ಭೇಟಿ ಮಾಡ್ತೀನಿ. ಅವರು ಜ್ಯೋತಿಷ್ಯ ಆಗಾಗ ಹೇಳ್ತಾ ಇರ್ತಾರೆ. ನನ್ನ ಕನ್ಸಲ್ಟೆನ್ಸಿಗೆ ನಾನು ಅವ್ರನ್ನ ಹೋಗ್ಬಿಟ್ಟು ಭೇಟಿ ಮಾಡ್ತೀನಿ. ನಾನು ಇವತ್ತೇನು nirmala sitharaman ಅವರು ಕೇಂದ್ರ ಸರ್ಕಾರದ budget ಮಂಡಿಸಿದ್ದಾರೆ, ಇದನ್ನು ತರಿಸ್ಕೊಂಡು ಪ್ರತಿ ಲೈನು ಓದಿದ್ದೀನಿ, ಎವ್ರಿ ಲೈನ್ ಓದಿದ್ದೀನಿ. ಇದನ್ನು ವಾಪಸ್ಸು ನಮ್ಮ ಎಂ ಪಿಗಳಿಗೂ ಕೊಟ್ಟಿದ್ದಾರೆ, ಬಿ ಜೆ ಪಿ ಎಂ ಪಿಗಳಿಗೂ ಕೊಟ್ಟಿದ್ದಾರೆ, ಇಡೀ ದೇಶದ ಮುಂದೆ ಓದಿದ್ದಾರೆ. ಸೆಂಟ್ರಲ್ ಮಿನಿಸ್ಟರ್ಸು ಕೂಡ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ಕೇಂದ್ರ ಮಂತ್ರಿಗಳು ಮತ್ತು ಎಂ ಪಿಗಳೇ ಹೇಳಬೇಕು, ನಿಮ್ಮ ರಾಜ್ಯಕ್ಕೆ ಏನು ಕೊಡುಗೆ ತಂದಿದ್ದೀರಿ, ನಮ್ಮ ರಾಜ್ಯಕ್ಕೆ ಏನು ಅನುಕೂಲ ಆಗಿದೆ ಅಂತೇಳಿ ಎಂ ಪಿಗಳು ಮತ್ತು ಸೆಂಟ್ರಲ್ ಮಿನಿಸ್ಟರ್ಗಳು ಈ budget ಬಗ್ಗೆ ಅವರೇ ಏನಾದರೂ ಲಾಭ, ಏನು ಲಾಭ ಇದೆ ಅಂತ ಅವರೇ ಹೇಳ್ಬೇಕು ನಮಗೆ. ಸೊ ನಾನು ಇಷ್ಟು ನಮಗೆ ನಿರಾಶೆ ಉಂಟು ಮಾಡ್ತಾರೆ ಅಂತ ನಾನು ಬಯಸಿರಲಿಲ್ಲ. ನಮ್ಮ ರಾಜ್ಯದಿಂದ ಎಮ್ ಎಲ್ ಎಗಳಿಂದ ಆಯ್ಕೆಯಾಗಿ ಹೋಗಿ ಬಹುಶಃ ಇಷ್ಟು ನಮಗೆ ನೆಗ್ಲೆಕ್ಟ್ ಮಾಡ್ತಾರೆ ಅಂತ. ನಾನು ಬೇರೆ ರಾಜ್ಯಗಳ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೂ ಹೋಗೋದಿಲ್ಲ, ಅವಶ್ಯಕತೆ ಇಲ್ಲ. ನಮ್ಮ ಯಾವ major sector highest second highest tax Karnataka ರಾಜ್ಯದಿಂದ ಹೋಗ್ತಾ ಇದೆ. ಹೈಯೆಸ್ಟ್ ಟ್ಯಾಕ್ಸ್ ಹೋಗ್ಬೇಕಾದ್ರೆ ಸೆಕೆಂಡು, ಆಮೇಲೆ ಎಕ್ಸ್ಪೋರ್ಟಲ್ಲಂತೂ ನಾವೇ ಇದ್ದೀವಿ, ನಮ್ಮ I T ಎಕ್ಸ್ಪೋರ್ಟ್ಸಲ್ಲಂತೂ ನಾವೇ ಇದ್ದೀವಿ. ನಾನು ಅಟ್ಲೀಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗೆ ಏನಾದ್ರು ಒಂದು ನಮಗೆ ಸಹಕಾರ ಕೊಡ್ತಾರೆ ಅಂತೇಳಿ ಇದೆ. ನಾನು ಮುಂಚಿತವಾಗಿ ಕೇಳಿದ್ದು, ನಾವು ರಿಕ್ವೆಸ್ಟು ಮಾಡಿದ್ದು, ಎಲ್ಲ ಸಂದರ್ಭದಲ್ಲೂ ಹೇಳಿದ್ದು, ಅನೇಕ ಸಂದರ್ಭದಲ್ಲಿ ನಮ್ಮ ಪ್ರೈಮ್ ಮಿನಿಸ್ಟ್ರಿಗೂ ರಿಕ್ವೆಸ್ಟ್ ಮಾಡಿದ್ರು, ಚೀಫ್ ಮಿನಿಸ್ಟ್ರು, ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಫೈನಾನ್ಸ್ ಮಿನಿಸ್ಟ್ರಿಗೂ ಮಾಡಿದ್ವಿ. ಬಟ್ ಈಗೇನು ಎಲೆಕ್ಷನ್ ಹತ್ರ ಇಲ್ಲ ಅಂತ ತಿಳ್ಕೊಂಡೋ ಏನೋ, ಯಾವುದೋ ಅನೌನ್ಸ್ಮೆಂಟ್ ಅಂತೂ ಮಾಡಿಲ್ಲ. ನಮಗಂತೂ ಕರ್ನಾಟಕಕ್ಕೆ ಎಲ್ಲ ಥರದಲ್ಲೂ ಅನ್ಯಾಯ ಆಗಿದೆ. ಆಮೇಲೆ ಈ ಏನು ಹನ್ನೆರಡು ಲಕ್ಷ ಟ್ಯಾಕ್ಸ್ ಅಂತ ಬೆನಿಫಿಟ್ ಅಂತ ಹೇಳ್ತಾರಲ್ಲ, ಅದೇನು that is not a big thing. ಆ ನಂಬರ್ಸು ಭಾಳ ಕಡಿಮೆ. ಎಷ್ಟು ಜನ ಟ್ಯಾಕ್ಸ್ ಕಟ್ಟೋರಿದ್ದಾರೆ? ಬರೀ ಒಂದು ಐದಾರು ಪರ್ಸೆಂಟು ಟ್ಯಾಕ್ಸು ಸ್ಯಾಲ್ರಿಡ್ ಎಂಪ್ಲಾಯೀಸು ಅವರು ಇವರು ಒಂದಷ್ಟು ಕಟ್ಬೋದು. ಮೊದಲೇ ಏಳು ಲಕ್ಷಕ್ಕಿತ್ತು, ಈಗ ಜ ಬೆಲೆ ಏರಿಕೆಯೂ ಜಾಸ್ತಿ ಆಗಿದೆ. ಅವ್ರಿಗೂ ಕೂಡ ಡಿ ಎಗಳು ಮತ್ತೊಂದೆಲ್ಲ ಜಾಸ್ತಿ ಆಗಿರ್ತದೆ. ಅದೇನು ದೊಡ್ಡ ಬೆನಿಫಿಟ್ಟು ಅಂತ ನಾನು ಹೇಳೋದಿಲ್ಲ. ಮಧ್ಯ ಗುಸುಗುಸು ಏನಂತಂದರೆ ಟ್ಯಾಕ್ಸ್ ಸ್ಲ್ಯಾಬೇ ತೆಗೆದಾಕ್ಬಿಡ್ತೀವಿ ಅಂತ ಒಂದು ಮಧ್ಯ ಮಾತುಕತೆ ನಡೀತಾ ಇತ್ತು. ಅದು ಯಾವುದೂ ಕೂಡ ಆಗಿಲ್ಲ. ಸೊ ಸುಮ್ಮನೆ ಒಂದು budget ಓದಬೇಕು, ಓದಿದ್ದಾರೆ ಅಷ್ಟೇ. ಯಾವ ಸೆಕ್ಟರ್ಗೂ ಅನುಕೂಲ ಆಗಿದ್ದನ್ನು ನಾನು ನೋಡಲಿಲ್ಲ. ಅಗ್ರಿಕಲ್ಚರ್ಗೂ ಇಲ್ಲ, ಇಲ್ಲ ಯೂತ್ ಎಂಪ್ಲಾಯ್ಮೆಂಟಲ್ಲೂ ಇಲ್ಲ, ಇಲ್ಲ ಇನ್ಫ್ರಾಸ್ಟ್ರಕ್ಚರು ನನಗೇನು ಕಾಣ್ತಾ ಇಲ್ಲ.
ಇವತ್ತಿನ ಬಜೆಟ್ನಲ್ಲಿ
ಸರ್, ಈಗ ಬಜೆಟ್ ಅಲ್ಲಿ ಒಂದು ನಿಮಿಷ, budget ಅಲ್ಲಿ ಲಾಸ್ಟ್ ಟೈಮ್ ಆಂಧ್ರ ಪ್ರದೇಶಕ್ಕೆ ಜಾಸ್ತಿ ಆದ್ಯತೆ ಕೊಟ್ಟಿದ್ರು, ಈ ಬಾರಿ ಬಿಹಾರಕ್ಕೆ ಜಾಸ್ತಿ ಆದ್ಯತೆ ಕೊಟ್ಟಿದ್ದಾರೆ.
ಬಿಹಾರ್
ನಾನು ಅದನ್ನು ಮಾತಾಡೋಕ್ಕೆ ಹೋಗೋದಿಲ್ಲ. ಬೇರೆ ರಾಜ್ಯದ ಸುದ್ದಿ ನನಗೆ ಬೇಡ. ಈಗ ನಮ್ಮ ಕರ್ನಾಟಕಕ್ಕೂ ಕೊಟ್ಟಿದ್ರು ಎಲೆಕ್ಷನ್ ಟೈಮ್ಗೆ ಐದು ಸಾವಿರದ ನಾನ್ನೂರು ಕೋಟಿ ಕೊಡ್ತೀವಿ ಅಂತ ಓದಿದ್ರು ಅಪ್ಪರ್ ಬ್ರದರ್ ಪ್ರಾಜೆಕ್ಟ್ಗೆ. ಏನಾದ್ರು ಕೊಟ್ರಾ? ಈಗ it is a political decision. ಹಂಗೆ ಅದಕ್ಕೂ ಆಗಬಹುದು ಅಂತ ನಾನು ನಿರೀಕ್ಷೆ ಮಾಡ್ಕೊಂಡಿದ್ದೀನಿ.
ಸರ್, ಬೆಂಗಳೂರಿಗೆ ಹೆಚ್ಚಿನದಾಗಿ ನಿರೀಕ್ಷೆಯನ್ನ ಮಾಡ್ತಾ ಇದ್ವಿ, ಅದರದ್ದೆಲ್ಲೂ ಕಾಣಿಸ್ತಿಲ್ಲ ಅದೆಲ್ಲ.
ಬ್ರ್ಯಾಂಡ್ ಬೆಂಗಳೂರು ಇರ್ಬೋದು, ಮತ್ತೊಂದು ಕಡೆ ಗ್ರೇಟರ್ ಬೆಂಗಳೂರಿಗೆ ಏನಾದರೂ
ಅವ್ರಿಗೆ ಇಷ್ಟು ಸಿ ಹಿಂದೆ ಎಲ್ಲ ವಾಜಪೇಯಿ ಇದ್ದಾಗ ಬೆಂಗಳೂರನ್ನು, ದೇಶವನ್ನು ಬೆಂಗಳೂರು ಮುಖಾಂತರ ನೋಡ್ತಾರೆ ಅಂತ ಹೇಳ್ತಾ ಇದ್ರು. ಈಗ ಆ ಕಾಲ ಹೊಂಟೋಯ್ತು.
ಅಂದರೆ ಬ್ರ್ಯಾಂಡ್ ಬೆಂಗಳೂರು ಕಾನ್ಸೆಪ್ಟ್ ಮತ್ತೊಂದು ಕಡೆ ಗ್ರೇಟರ್ ಬೆಂಗಳೂರು ಅಂತ ಹೇಳ್ತೀರಿ. ಅದಕ್ಕೆ ಏನಾದರೂ ಸೆಂಟ್ರಲ್ದು
ಅದೇ ಬೇರೆ, ಗ್ರೇಟರ್ ಬ್ಯಾಂಗ್ಳೂರು ಇಶ್ಯೂನೇ ಬೇರೆ, ಬ್ರ್ಯಾಂಡ್ ಬೆಂಗಳೂರು ಇಶ್ಯೂ.
ಏನಾದರೂ ಸೆಂಟ್ರಲ್ದು ಅಸಿಸ್ಟೆಂಟ್ ಏನಾದರೂ ಕೇಳಿದರೆ ಈ ಹಿಂದೆ ತಾವೆಲ್ಲ ಭೇಟಿಯಾಗಿರಿ ಕೇಂದ್ರ ಮಿನಿಸ್ಟರ್ನ ಪ್ರಧಾನಿಗಳು?
ಕೇಳಿ ಕೇಳ ಕೇಳೆಲ್ಲ ನೀವು ನಾ ರಿಲೀಸ್ ಮಾಡಿದ್ನಲ್ಲ, ಎಲ್ಲ ಏನೇನು ಕೇಳಿದ್ದೀನಿ ಅಂತ ಎಲ್ಲ ರಿಸೀವ್ ರಿಸೀವ್ ಮಾಡೋದು. ಗ್ರೇಟರ್ ಬೆಂಗಳೂರಿಗೇನು ಅವ್ರದ್ದು ಅವಶ್ಯಕತೆ ಇಲ್ಲ, ಬೆಂಗಳೂರಿಗೆ ಅವಶ್ಯಕತೆ ಇದೆ. ಗ್ರೇಟ್
ಸರ್, ಈಗ ಡೆಲ್ಲಿ ಚುನಾವಣಾ ಪ್ರಚಾರದಲ್ಲಿ ಮಾಡಿದ್ವಿ, ಹೇಗಿದೆ ಸರ್ ವಾತಾವರಣ?
ಇಲ್ಲಿ ಮತದಾರರೆಲ್ಲ ಭಾಳ ಗೌಪ್ಯವಾಗಿದ್ದಾರೆ ಇಲ್ಲಿ.
ಎಷ್ಟು ವಿಶ್ವಾಸ ಇದೆ? ಹಾಂ ಸರ್.
ಭಾಳ ಗೌಪ್ಯ ಇದೆ. ಮತದಾರರು ಏನು ತೀರ್ಮಾನ ಮಾಡ್ತಾರೆ ನಾನು ಈಗ ಸದ್ಯಕ್ಕಿನ್ನ ಹೇಳಕ್ಕೆ ಹೋಗಲ್ಲ. ನಮ್ಮ ಅಭ್ಯರ್ಥಿಗಳು, ನಮ್ಮ ಕಾರ್ಯಕರ್ತರು ಎಲ್ಲ ಭಾಳ ವಿಶ್ವಾಸದಿಂದ ಇದ್ದಾರೆ. ಭಾಳ ಜನ ಸೀನಿಯರ್ ಸಿಟಿಸನ್ಸ್ ಎಲ್ಲ ಮನೆಯಿಂದ ಈಚೆ ಬಂದು ನಮ್ಮ ಅಭ್ಯರ್ಥಿಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನೋಡಿದ್ದೇನೆ. ನಿನ್ನೆ ಪ್ರಿಯಾಂಕಾ ಗಾಂಧಿ ಅವ್ರ ಕಾನ್ಸ್ಟಿಟ್ಯೂನ್ಸಿ ಒಂದು ಹತ್ತು ಸಾವಿರ ಹೋಗಿದ್ರು, ಒಂದು ಹತ್ತು ಸಾವಿರಕ್ಕೂ ಹತ್ತು ಹದಿನೈದು ಸಾವಿರ ಜನ ಮೇಲೆ ಇದ್ದಿದ್ದು ನಾನು ನೋಡಿದ್ದೇನೆ. ಸೊ ಇವತ್ತು ರಾಹುಲ್ ಗಾಂಧಿ ಅವರು ಕೆಲ ಕಡೆ ಹೋಗಿದ್ದಾರೆ, ಅಲ್ಲೂ ಜನ ಹೆಚ್ಚಿಗೆ ಸೇರ್ತಾ ಇದ್ದಾರೆ. ಸೊ ಇವೆಲ್ಲ ನೋಡಿದ್ರೆ ಒಂದು ವಿಶ್ವಾಸ ಮೂಡ್ತಾ ಇದೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ. ಹೊಸ ಚಿಗುರು ಪ್ರಾರಂಭ ಆಗ್ತಾ ಇದೆ.
Sir R sir R Ashok ಅವರು ಹೇಳಿದ್ದಾರೆ, ನವೆಂಬರ್ ಹದಿನೈದು ಅಥವಾ ಹದಿನಾರನೇ ತಾರೀಕು ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ರಾಜ್ಯದಲ್ಲಿ, ಇದು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಅಂತ ಹೇಳಿದ್ದಾರೆ.
Sir, B R Patil.
ಓಕೆ, ಅಸ್ಟ್ರಾಲಜರ್ನ ನಾನು ಅವರು ಅಷ್ಟ ಅವ್ರನ್ನೇ ಭೇಟಿ ಮಾಡ್ತೀನಿ. ಅವರು ಜ್ಯೋತಿಷ್ಯ ಆಗಾಗ ಹೇಳ್ತಾ ಇರ್ತಾರೆ. ನನ್ನ ಕನ್ಸಲ್ಟೆನ್ಸಿಗೆ ನಾನು ಅವ್ರನ್ನ ಭೇಟಿ ಮಾಡ್ತೀನಿ.
ಸರ್.